ಗ್ರಾಮದ ಚಿಕ್ಕಪುಟ್ಟ ಸಮಸ್ಯೆಗಳನ್ನು ಮೇಲ್ಮಟ್ಟದ ಅಧಿಕಾರಿಗಳ ಬಳಿ ತೆಗೆದುಕೊಂಡು ಹೋಗದೆ ತಳಮಟ್ಟದಲ್ಲಿಯೇ ಬಗೆಹರಿಸಿಕೊಂಡಾಗ ಮಾತ್ರ ಗ್ರಾಮಗಳ ಅಭಿವೃದ್ಧಿ ಸಾಧ್ಯ ಎಂದು ಚಳ್ಳಕೆರೆ ತಾಲೂಕು ಪಂಚಾಯಿತಿ ಇಒ ಶಶಿಧರ್ ಅಭಿಪ್ರಾಯಪಟ್ಟಿದ್ದಾರೆ. ಚಳ್ಳಕೆರೆಯಲ್ಲಿ ಇಂದು ಆಯೋಜಿಸಿದ್ದ ಆದಿಕರ್ಮಯೋಗಿ ಬ್ಲಾಕ್ ಮಟ್ಟದ ಕಾರ್ಯಕ್ರಮದಲ್ಲಿ ಮಾತನಾಡಿ, ಗ್ರಾಮೀಣ ಭಾಗಗಳ ಸಮಸ್ಯೆಗಳಿಗೆ ಬೇರೆ ಕಡೆ ಬೆರಳು ತೋರಿಸದೆ ತಾವು ಬಗೆಹರಿಸಿಕೊಳ್ಳುವ ನಿಟ್ಟಿನಲ್ಲಿ ಜನಸಾಮಾನ್ಯರು ಕೆಲಸ ಮಾಡಬೇಕು ಎಂದರು.
ಕೆಳಗಡೆ ಮತ್ತೆ ಫೋನ್ ಬರುತ್ತೆ, ನಲ್ಲಿನಲ್ಲಿ ನೀರು ಹೋಗ್ತಿದೆ, ಒಂದು ಚಿಕ್ಕ ಸಮಸ್ಯೆ ಅಷ್ಟೇ, ಇದು ದೊಡ್ಡದಲ್ಲ. ಮೇಲಿಂದ ಡೈರೆಕ್ಷನ್ಸ್ ಬಂದ್ಮೇಲೆ ನಾನು ಫೋನ್ ತೆಗಿತೀನಿ, ಸಂಬಂಧಪಟ್ಟ ಪಿ ಡಿ ಒ ಫೋನ್ ಮಾಡ್ತೀನಿ, ಪಿ ಡಿ ಒ ನೀರ್ಗಂಟಿ ಫೋನ್ ಮಾಡ್ತಾನೆ, ನೀರ್ಗಂಟಿಗೆ ಹೋಗಿ ಆ ನಲ್ಲಿ ನೀರು ಆಫ್ ಮಾಡಿ. ಇದು ಸಮಸ್ಯೆ. ನಮ್ಮ ಮನಸ್ಥಿತಿ ಹೋಗ್ತಿರ್ತಕ್ಕಂಥ ವ್ಯಕ್ತಿ ಅಯ್ಯೋ ನೆಲ್ಲಿನ ನೀರು ಹೋಗ್ತಿದೆಯಲ್ಲ ಅಂತೇಳಿ ಅದನ್ನ ಆಫ್ ಮಾಡಿದ್ರೆ ಆ ಸಮಸ್ಯೆ ಅಲ್ಲೇ ಬಗೆಹರಿತೈತೆ. ಆದ್ರೆ ಆತನ ಮನಸ್ಥಿತಿ ಏನಿತ್ತು, ಇದು ನನ್ನ ಕೆಲಸ ಅಲ್ಲ, ಇದು ಯಾರ ಕೆಲಸ? ನೀರುಗಂಟಿ ಕೆಲಸ. ಇದು ಅವನ ಮನಸ್ಥಿತಿ. ಹೀಗೇನೆ ನಮ್ಮ ಇಲಾಖೆನಲ್ಲೂ ಕೂಡ ಇಂಥ ಮನಸ್ಥಿತಿಗಳು ಇದಾವೆ. ನಮ್ಮ ಆರ್ ಡಿ ಪಿ ಆರ್ ಅಲ್ಲಿ ಇದು ನನ್ನ ಕೆಲಸ ಅಲ್ಲ, ಎಸ್ ಪಿ ವೆಲ್ಫೇರ್ ಅವ್ರ ಕೆಲಸ. ಅವ್ರು ಹೇಳ್ತಾರೆ ಇನ್ನೊಂದ್ ಕಡೆ, ಇದು ನಂದಲ್ಲ. ಹೀಗೆ ಒಬ್ರ ಮೇಲೆ ಒಬ್ರು ಬೆರಳು ತೋರಿಸ್ಕೊಂಡು ಏನ್ ಮಾಡ್ತಾ ಇದೀವಿ, ಯಾರಿಗೆ ಅನ್ಯಾಯ ಮಾಡ್ತಿದೀವಿ, ಯಾರ ಅಭಿವೃದ್ಧಿ ಆಗ್ಲಿಕ್ಕೆ ನಾವು ತಡೆಯಾಗಿದ್ದೀವಿ ಅಂತಕ್ಕಂಥದ್ದನ್ನ ಈ ತರಬೇತಿನಲ್ಲಿ ಅರ್ಥ ಮಾಡ್ಸೋದಿಕ್ಕೆ ನಿಮ್ಗೆ ಇವತ್ತಿಲ್ಲಿ ಸೇರಿಸಿದ್ದಾರೆ. ದಾರಿನಲ್ಲಿ ಹೋಗ್ತಕ್ಕಂಥವನು ಇದು ನನ್ನ ಕೆಲಸ ಆಗದೆ ಇದ್ರೂ ಪರವಾಗಿಲ್ಲ, ನಾನು ಹೋಗ್ತಕ್ಕಂಥದ್ದೇನು ಇಲ್ಲ, ಒಂದ್ ನಲ್ಲಿ ಆಫ್ ಮಾಡಿದ್ರೆ ಅವನು ಕರ್ಮಯೋಗಿ, ಆದಿ ಕರ್ಮಯೋಗಿ ಅವನು. ಯಾಕೆ ಹೇಳಿ? ಅದ್ರಲ್ಲಿ ಏನು ಅವನು ಯಾವ ಬಂಡವಾಳ ಹಾಕ್ಬೇಕಾಗಿಲ್ಲ, ಅವನಿಗೆ ವಿಶೇಷ ತರಬೇತಿ ಬೇಕಾಗಿಲ್ಲ, ಸಿಂಪಲ್ ಕೆಲಸ ಅಷ್ಟೇನೆ. ಅವನು ಆ ನಲ್ಲಿನ ಆಫ್ ಮಾಡಿದ್ರೆ ಅವನು ಕರ್ಮಯೋಗಿ ಆಗ್ತಾನೆ. ಹಾಗೇನೆ ದೇಶ.